ಹಾಯ್ ಗೈಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Palguni. Welcome back to my YouTube channel. ನಾವಿವತ್ತು ಒಂದು ಫಂಕ್ಷನ್ಗೆ ಹೋಗ್ತಾ ಇದೀವಿ. ನಾನು, ಕೃಪಕ, ಶಿವಣ್ಣ, ವಿನುವಣ್ಣ, ಜುನ್ನು, ಜುನ್ನು ಅವ್ರ ಅಜ್ಜಿ ತಾತ ಎಲ್ಲರೂ ಹೋಗ್ತಾ ಇದೀವಿ. ಇವಾಗ ಬಂದ್ವಿ ಅತ್ತೆ ಮನೆ ಹತ್ರ. ಅವ್ರು ಬರಬೇಕು. ನಾವು ರೆಡಿಯಾಗಿ ಕೂತಿದೀವಿ. ಕಾರಲ್ಲಿ ಕುತ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಿಂದನೇ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಅವ್ರೆಷ್ಟೊತ್ತಿಗೆ ಬರ್ತಾರೆ, ನಾವೆಷ್ಟೊತ್ತಿಗೆ ಹೊರಡ್. ಗೈಸ್, ಈ ಮರಿ ಪಾಪ ಮಳೇಲಿ ನೆಂದು ಸತ್ತೋಗೋ ರೇಂಜಲ್ಲಿ ಇತ್ತಂತೆ. ಅದಕ್ಕೆ ಇದನ್ನ ಕರ್ಕೊಂಡ್ ಬಂದು ಇದಕ್ಕೋಸ್ಕರ ಒಂದು ಮನೆ ರೆಡಿ ಮಾಡ್ತಾ ಇದ್ದಾರೆ.
ಹೌದಾ?
ಹೌದು, ಫಂಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ ಈ ಥರ ಒಂದು ಸುಂದರವಾದ ಮನೆ ರೆಡಿ ಮಾಡಿ ಅಕ್ಕಿನ ಬಿಟ್ಟು ಆಮೇಲೆ ಹೋಗ್ತಾ ಇದೀವಿ ರೀ.
ಹೌದಾ?
ಏನ್ ಹೌದಾ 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 ಅನ್ಕೊಂಡು.
ನೋಡ್ಕೊಂಡ
ನಮ್ ಜುನ್ನು ಪಾಪ ಅದನ್ನ ನೋಡಿ ಎದ್ರಿಕೋತಾ ಇದ್ದಾರೆ. ಹಾಯ್ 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 ಏನು ಬೆಂಡ್ ಮಾಡು.
ಬಾಯ್ ಬಾಯಿ ಬಾಯಿ ಎರಡು ಒಂದೇ ಕಡೆ.
ಹಾಯ್
ಟ್ಯಾಂಕ್ ಅಂತ
ಅವರು ಜುನ್ನುಗ್ ಒಳ್ಳೆ ಫ್ರೆಂಡ್ ಆಗಿದೆ ಈ ಅಕ್ಕಿ. ಜುನು
ಹಾಯ್ ಚಿ ಪಾಪಕ್ಕೆ ಪಾಪ ಇಲ್ಲಿ
ಜುನು, ಹೇ ಜುನು, ಜುನು ಹಾಯ್.
ಎದ್ರದ್ದು.
ಬಾ ಮಗನೇ ಪಾಪನೇ.
ಹ್ಞೂ ಎದ್ರ
ಭಯಮೆಯಿಂದ ಕೊಡ್ಪ.
ಅಕ್ಕಿ ನೋಡ್, ಭಯ ಆಯ್ತಾ? ಭಯ ಆಯ್ತಾ ಮಗ್ನೆ?
ಬಿಡು ಅದನ್ನ ಇದ್ರೊಳಕ್ಕೆ. ಇಲ್ಲ ತಿನ್ನೋರ್ಗು ಇರ್ಲಿನ.
ಅದು ಒಳಗಡೆ ಇದ್ದು ಸುಸ್ತಾಗೋಯ್ತೆ ಇರು ಸ್ವಲ್ಪ. ಹಾ ಕುಡಿತೀವಿ.
ಹ್ಞೂ
ಇವಾಗ ಹೊರಡ್ತಾ ಇದೀವಿ ಗೈಸ್.
ವಿನೋನ
ಹಾ
ಒಂದಿವೆ ಕೀರ್ತಿ ಬರ್ತಾಳೆ.
ಸೌಂಡ್ ಅಂತ ಹೆಚ್ಚು.
ಇದೀವಿ ಗೈಸ್.
ಬೋಳ ಮಾಡ್ತೀವಿ ಕರೆಕ್ಟ್ ಆಯ್ತು.
ನಾನು, ವಿನು ಅಣ್ಣ ಬ್ಯಾಕ್ ಸೀಟ್. ತತ್ತೆ ಇವರ ನಮ್ಮ ಅತ್ತೆ, ಅವರ ಹಸ್ಬೆಂಡ್, ಎಕ್ಸ್ಕ್ಯೂಸ್ ಮೀ, ಇವರು ಆಟೋ ಮಾಮ.
ಹ್ಮ್
ಅಂಡ್ ಮುಂದೆ ಇರೋದು ಕೃಪಕ, ಜುನು ಅಂಡ್ ಶಿವಣ್ಣ.
ಮಾಡಾಕಿದ್ರ
ಗೈಸ್, ಇವರಿಗೆ ನೀವೆಲ್ಲ ಎಷ್ಟು ಒಳ್ಳೆ ಅಭಿಮಾನಿಗಳನ್ನೋದು ಗೊತ್ತಿಲ್ಲ. ಸುಮ್ಮನೆ ಮಾತಾಡ್ತಾನೆ ಇರ್ತಾರೆ, ಯಾವಾಗ್ಲೂ ವಿಡಿಯೋಸ್ ಮಾಡ್ತೀಯಾ, ವ್ಲಾಗ್ಸ್ ಹಾಕ್ತೀಯಾ ಅಂತ.
ಚಿಚಿ, ಈ ತರದ್ದೆಲ್ಲ ಕೇಳಿಸ್ಕೊಳ್ಬಾರ್ದು.
ನೀವು ಒಳ್ಳೆ ಕಮೆಂಟ್ಸ್ ನ ಹಾಕಿ ಇವ್ರಿಗೆ ಪ್ರೂವ್ ಮಾಡ್ಬೇಕು ನಮ್ ಅಭಿಮಾನಿಗಳು ಎಷ್ಟು ಒಳ್ಳೆಯವರು, ನನ್ನ ವ್ಲಾಗ್ಸಿಗೋಸ್ಕರ ಕಾಯ್ತಿರ್ತಾರೆ ಅಂತ.
ಸುಮ್ಮನೆ ಇಟ್ಕೊ ಫೋನ.
ಡೀಸೆಲ್ ಹಾಕಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಇವಾಗ ಕೀರ್ತಿನ ಹಂಗೆ ಪಿಕ್ ಮಾಡ್ಬೇಕು ಅಂದಿವೆ. ಮಳೆ ಬರ್ತಿದೆ ಅನ್ಕೊಂಡ್ರೆ ಫುಲ್ ಶೆಕೆ ಆಗಿ ಹೋಗ್ತಾ ಇದೆ ಇಲ್ಲಿ.
ಅಲ್ಲ, ಅವ್ರು ಆಟೋದಲ್ಲಿ ಬರ್ತಾರೆ ಬಿಡಪ್ಪ. ಅವರು ಜ ಇದ್ರಲ್ಲಿ ಮೂರು ಜನ ಇದಾರಂತೆ, ಆಟೋದಲ್ಲಿ ಬರ್ತಾರೆ ಬಿಡು.
ಸೊ ಹೇರ್ಸ್ನ ಮೇಲಕ್ಕೆ ಹಾಕ್ಬಿಟ್ಟು ಕೂತಿದ್ದೀನಿ. ಕೀರ್ತಿ ಬಂದ್ರೆ ಕೀರ್ತಿನ ಮಧ್ಯದಲ್ಲಿ ಕೊರ್ಸ್ಕೋಬೇಕು ಇವಾಗ.
ಐತೆ ಜಿಯೋ ಇಲ್ಲ ಅಂತ.
ಹಲೋ ಗೈಸ್, ಕೀರ್ತಿನ ಪಿಕ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ.
ನೀವು ಸ್ಟ್ಯಾಂಡ್ ತಗೊಳ್ರಿ, ನಿಮ್ಮ ಸ್ಟ್ಯಾಂಡ್ ತಗೊಳ್ರಿ.
ಇಲ್ಲಿ ನೋಡಿ ಎಷ್ಟು ಕೆಡ್ತಾಗಿದ್ದೀನಿ.
ಇವ್ರು ಅವಾಗ್ಲಿಂದ ಬ್ಲೂಟೂತ್ ಕನೆಕ್ಟ್ ಮಾಡಕ್ ಸ್ಟ್ರಗಲ್ ಮಾಡ್ತಾ ಇದಾರೆ.
ಆಯ್ತಾ?
ಈ ಅಜ್ಜಿ ತಾತ ಅಥವಾ ಅಜ್ಜಿ ತಾತ, ಈ ತಾತ ಮೊಮ್ಮಗಳು ಏನೇನೋ ಆಡಾಕೊಂಡ್ ಕೂತಿದ್ದಾರೆ.
ಹಾ ಅಲ್ಲೇ.
ಅಮ್ಮ ತಡ್ಕೊ, ಅಮ್ಮ ರೆಡಿ ಚೆನ್ನಾಗಿ ರೆಡಿ ಆಗೈತೆ.
ಅತ್ತಿನ ತೋರಿಸ್ದೆ ಫಸ್ಟ್. ಜುನು.
ಇನ್ನು ನಾವು ಇಂಟ್ರೆಸ್ಟ್ ಆಗಿದೆ.
ಏ ನೀನು ಸರಿ, ಎಕ್ಸಾಮ್ ಹೆಂಗ್ ಬರ್ದೆ?
ಸೂಪರ್. ಫಸ್ಟ್ ನಾನೇ ಕೂತಿದ್ದೆ ಬೆಂಚಲ್ಲಿ ಅಂತ ಈ ಅಂತ
ಹಾಕ್ತಾರೆ.
ಅದ್ ಬರ್ತಾ
ಇನ್ನ ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬರೋ ತನಕ ಆಡ್ಲಿ ಮಗು, ಆಟ ಆಡ್ಕೊಳ್ಳಿ.
ವಿನೋಣ.
ನನ್ನ ಎಕ್ಸ್ಪ್ರೆಷನ್ಸ್ ನಾನು ಈ ವಿಡಿಯೋ ಪೂರ್ತಿ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್.
It's so beautiful.
ಹಾಡ್ ಹಾಕೊಂಡು ಇವಾಗ ಹೋಗ್ತಾ ಇದೀವಿ ಗೈಸ್. ಒಂದಷ್ಟು ಫೋಟೋಸ್ನ ತಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದೀವಿ.
ಬಸ್ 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 ಅಮ್ಮ, ಬಸ್ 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 ಅದೇ
ಇನ್ನು ಡೈರಿ ಸರ್ಕಲ್ ಅಲ್ಲೇ ಇದೀವಿ ಇದೀವಿ ಇನ್ನು ಟೈಮ್ ಟ್ವೆಲ್ ಥರ್ಟಿ ಆಗಿದೆ.
ಬಸ್ ಬಸ್.
ಟೆನ್ನಿಗೆ ಹೊರಡ್ಬೇಕು ಅನ್ಕೊಂಡು ಟ್ವೆಲ್ ಥರ್ಟಿಗೆ ಹೋಗ್ತಾ ಇದೀವಿ.
ಮತ್ತೆ ಫೋಟೋ.
ಭೈರವೇಶ್ವರ ಕೊಂಡ,
ಯಾವ್ದಣ್ಣ?
ವಿಜಯ ದೇವರಕೊಂಡ.
ಭೈರವೇಶ್ವರ ಕೊಂಡ.
ಭೈರವೇಶ್ವರ ಕೊಡಮ್
ಗೈಸ್,
ಏ
ಅಂತ ಯಾವ್ದೋ ಮೂವಿ ಬಂತಲ್ಲೇ.
ಸ್ನ್ಯಾಪಿಗೋಸ್ಕರ ಜೋರಾಗಿ ಹಾಡ್ ಹೇಳೋಣ ಅಂತ ಎಲ್ಲ ಡಿಸೈಡ್ ಆಗ್ತಾ ಇದೀವಿ.
ಮಗು ನೋಡ, ಮಗು ಹೆಂಗ್ ಸಾಂಗ್ ಆಡ್ತೈತೆ. ನೀನು ಇದ್ಯಾ ಮಗು ನೋಡು, ಸಾಂಗ್ ಹೆಂಗ್ ಆಡ್ತೈತೆ ಮಗು.
ಸಾಂಗ್ ಇಲ್ಲ ಅಂದ್ರೂ ಸಾಂಗ್ ಆಡ್ತಾವಳ ಅವಳು.
ಚಿನ್ನಮ್ಮ
ಹ್ಞೂ ಅಂಟವ ಮಾವ, ಹ್ಞೂ ಅಂಟವ ಕಣ.
ಹ್ಞೂ ಅಂತವ.
ಹ್ಞೂ, ಹಾಕಿ. ಏನಣ್ಣ, ಗೊತ್ತಲ್ವಾ ನಿನಗ ಲಿರಿಕ್ಸ್?
ಹಾ, ಹೇಳ.
ಇಲ್ಲ, ಹಾಕಂತೈತೆ ಯೂಟ್ಯೂಬ್ ಅಲ್ಲಿ.
ಅಲ್ಲ ಅಲ್ಲ, ಯಾವ್ದಾದ್ರು ಸಾಂಗ್ ನೋಡ್ತಾ ಇದೀನಿ.
ಅದ್ಯಾವ್ದೋ ಹೇಳ್ದಲ್ಲ, ಹೇಳು.
ಜುನ್ನು.
ಇದು ಇದು ನಿಜಮೇನೆ చెబుతున్నా ಜಾನೆ ಜಾನ,
ಏ
ಯಾವ್ದ ನೀಡ್?
ನಿಜಮೇನೆ చెబుతున్నా ಜಾನೆ ಜಾನ.
ಚಿನ್ನಮ್ಮ.
ಹೆಂಗಿರೋದ್ ಸಾಂಗು ನಾನೇ
ಈ ಅಣ್ಣ, ಈಗ ನಿನಗೆ ನಾನು, ನನಗೆ ನೀನು ಅಂತ ಯಾಕೆ?
ಏ
ಹಿಂಗೆ. ಹಾ, ಇದು ಇದು ಸ್ಟಾರ್ಟ್ ಮಾಡ್ರೆ.
నీ చెబుతున్నా ఏదేమైనా నా ప్రాణం నీదంటున్నా.
ಗಾಳಿ ಕಂದ ಈ ಕಡೆ
వెళ్ళకే వదిలెల్లకే నా గుండె నీతో చేసిలా, చల్లకే వైనా చల్లకే నా చుట్టూ రంగు నీలా. ನೋಡಿ, ನಾ ಪ್ರತಿಯೊಂದು ಟ್ರಿಪ್ ಮೆಮೊರೇಬಲ್ ಮಾಡಕ್ಕೋಸ್ಕರ ನಾನು ಇದ್ದೀನಿ.
ಓ
ಯೂಟ್ಯೂಬ್
ಇದನ್ ಮಾಡೆ ಅಂತ ಇರ್ತೀನಿ
ಹಾ, ಮಾಡು ಮಾಡು.
ನಾನೇ ಹಿಂಗ,
ಹಿಂಗ್ ಮಾಡು, ಹಿಂಗ್ ಮಾಡು.
ನೀನ್ ಹಿಂಗ ಅಂತ ಇರು.
ಎಲ್ಲಿ
కలిసాకి వెన్నెల వర్షం కురిసే.
ಅಲ್ಲಿ ಸೌಂಡ್ ನೀಟು.
ಚಿಚಿ
ಈ ಮಾಮ
ಅಪ್ಪ ಅಂತೈತೆ.
ನೋಡ, ಅಲ್ಲಿ ಆಡ್ತಾ ಇಲ್ವನ? ಸರಿಯಾಗಿ ಬರ್ತಾ ಇಲ್ವನ ನಿನ್ ಮಗ?
ಯಾಕಂತ ಹಿಂಸೆ ಆಗ್ತೈತಾ
ಅಲ್ಲಿ ನೋಡಿ ಅಣ್ಣನ ಎಕ್ಸ್ಪ್ರೆಷನ್.
ಗೈಸ್? ಇವ್ರ ಎಕ್ಸ್ಪ್ರೆಷನ್.
ಸಾಂಗು ಎಂಜಾಯ್ ಮಾಡ್ಬೇಕು.
ಹಾ, ಮಾಡು ಮಾಡು.
ನೀನೊಂದು ತೆಗಿ,
ಏಯ್, ಎಂಜಾಯ್ ಮಾಡು. ಜನಗಳು ನೋಡಿ ಎಂಜಾಯ್ ಮಾಡ್ತಾರೆ.
ಎಷ್ಟು ವೈಟ್ ಕಾಣಿಸ್ತೈತೆ ನೋಡಿ ಕ್ಯಾಮ್ರಾದಲ್ಲಿ.
పెదవులు తోటి
ಕಲರ್ ಕಲರ್ ಹಾಕಿ, ಕಲರ್ ಹಾಕಿ.
ಏನ್ ಕಲರ್ ಇದೆಯಾ ಮರೆಯ.
ಹಾ, ತಗೋ. ಇವಾಗ್ಲೇ ಅನ್ಸುತ್ತೆ ಕೃಪಕ. ನೆಕ್ಸ್ಟ್ ಸ್ಟಾರ್ಟ್. నీడల్లే వస్తానే నీ జతై, తోడల్లే ఉంటానే నీ కథ.
ತೋಡಳ್ಳ ಉಂಟ ಅಂತ ಏನಕ್ಕಂದವಂದ್ರೆ
ಹ್ಮ್
ಹಾ ಹಾ ಮಲ್ಗ.
ತೋಡೆಲ್ಗಳು ಒಟ್ಟಿಗೆ ಇರ್ತವೆ, ಅದಕ್ಕೆ.
ಓ, ಮಲ್ಗಕ್ಕೆ ಜಾಗ ಇಲ್ಲ ಅಂತ.
ಹಾ, ಇದಿರ್ಲಿ.
ಬೇಡ ಬಿಡು, ಬೇಡ ಬೇಡ.
ಕಲ್ಕಿಲ್ಕೆ ಕಿಲ್ಕಿಲ್ಕೆ.
ಚಿನ್ನು ನಮಸ್ಕಾರ ಚಿ.
ನಮಸ್ತೆ ಜೈ.
ನಮಸ್ತೆ.
ಹಿಂಗೊಂದ್ ದೊಡ್ಡ ಗೋವಿಂದ ಜೈ.
ನಮಸ್ತೆ.
ಇಲ್ಲೇ ಇಲ್ಲೇ ಚಿನ್ನಮ್ಮ, ಇಲ್ಲೇ ಇಲ್ಲೇ.
ನಮಸ್ತೆ ಸರ್.
ನಮಸ್ತೆ.
ಇನ್ ಗುಡ್ ಸ್ಕೂಲಿಗೆ ಸ್ಕೂಲಿಗೆ ಹೋದ್ರೆ ಅಭ್ಯಾಸ ಆಗತ್ ಬಿಡು.
ಕರುನಾಡಿಗೆ.
ಟಿಕ್ಕ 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 ಟಿಕ್ಕ.
ಸಾಂಗ್ ಇರ್ಲಿ ಬಿಡ್ಲಿ, ಇವಳು ಮಾತ್ರ ಸಾಂಗೆ.
ಓರ್ರ ಓರ್ರಮ್ಮ. ಓಹೋ,
ನಾವಿವತ್ತು ಹೋಗ್ತಾ ಇರೋದು ನಾಮಕರಣಕ್ಕೆ. ಸೊ ಪಾಪುಗಂತ ತಗೊಂಡಿದೀವಿ. ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಹ್ಞೂ, ಇಲ್ಲಿ ನೋಡಿ ಪಾಪು ಪಾಪ.
ಆ ಸೊಂಟ ಸಾಕಾಗತ್ತ.
ಹಸಿ ಅಣ್ಣ ನಾಡಿದು.
ಯಾರು
ಅವರಿಗೆ ಹಸ್ವಾಗ್ತಿದೆ ಅಂತ ಆರ್ನಳ್ಳಿಲಿ ಒಂದು ಸ್ಟಾಪ್ ತಗೊಂಡು ಕೀರ್ತಿಗ್ ಬಿಸ್ಕೆಟ್ ಕೊಡ್ಸಿ ಕೊಡ್ಸಿದೀವಿ.
ಏ ಬೇಡ ಕಂಕಿರ್ತ.
ಇನ್ನೊಂದು ಬ್ರೇಕ್ ತಗೊಂಡಿದೀವಿ. ಇಲ್ಲಿ ಮಿಸ್ ಕೀರ್ತನ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾರೆ. ಸೊ ಆ ಸೆಕೆಂಡ್ ಬ್ರೇಕ್. ಹ್ಮ್ ಹೆಂಗ್ರಿ?
ಚೂರಿಯಾಗಿದೆ ಕಳೆದು.
ನೀ ಸಾಂಗು ಡ್ಯಾನ್ಸ್ ಆಡ್ಬೇಡ, ಒಂದ್ಸಲ ಆಡು ಅಷ್ಟೇ, ನೋಡಕ್ಕಾಗಲ್ಲ.
ನೀನು ಹಾಡು.
ಹಿಂಗ ಹಿಂಗಂತ
ಒಂದು ಅನುರಾಗದ ಕಾವ್ಯ ಅಂದ.
ಈ ಅನ್ ಆ
ಇವಾಗ ಈ ಹಳ್ಳಿಗೆ ಎಂಟರ್ ಆಗ್ತಾ ಇದೀವಿ ಗೈಸ್.
ಕೇಳೋದಲ್ಲ, ಅಗ್ರಿಕಲ್ಚರ್ ಅಲ್ಲೂ ಒಳ್ಳೆದಂಗೇನೆ ಇವರು ಮೂರ್ ಗಂಟೆ ನಾಲ್ಕು ಗಂಟೆ ಅಡಿಗೆ ಮಾಡ್ತಾರ ಅನ್ಸುತ್ತೆ ಕಣಯ್ಯ.
ಸೈಡ್ ಎಲ್ಲಿ ತಪ್ಪ, ಎಲ್ಲಿಗೆ ಹಾಕ್ತೀಯ ಗಾಡಿ?
ಇವಾಗ ಕರೆಕ್ಟಾಗಿ ಎರಡು ಗಂಟೆ ಟೈಮು
ಗಾಡಿ ಗಾಡಿ ತಿರುಗಿಸಿ ನಿಲ್ಲಿಸ್ಬೇಕಣ್ಣ.
ರೀಚ್ ಆಗಿದ್ದೀವಿ. ಇವಾಗ ಒಳಗೆ ಹೋಗೋಣ ಬನ್ನಿ. ಫಂಕ್ಷನ್ ಇದ್ದಿದ್ದು ಅರಸೀಕೆರೆ ಪಕ್ಕ ಒಂದು ಪುಟ್ಟು ಹಳ್ಳಿಲಿ. ಸೊ ಆ ಊರಿಗೆ ಬಂದಿದ್ದೀವಿ ನಾವಿವತ್ತು. ಇಲ್ಲಿ ಏನು ಕತೆ, ಡೆಕೋರೇಷನ್ ಇರುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಊರಿಗೆ ಬರ್ತಾ ಇರೋದು. ಸೊ ಹೇಗಿರುತ್ತೋ ನೋಡೋಣ ಬನ್ನಿ. ಡೆಕೋರೇಷನ್ ಏನೂ ಇರಲಿಲ್ಲ, ತುಂಬ ಸಿಂಪಲ್ ಆಗಿತ್ತು ಇಲ್ಲಿ ಫಂಕ್ಷನು. ನಮ್ಮ ಮಾಮಂಗೆ ಇವರು ತುಂಬ ಬೇಕಾದವರು ಅನ್ನೋ ಕಾರಣಕ್ಕೆ ನಾವಿವತ್ತು ಫಂಕ್ಷನಿಗೆ ಹೋಗಿದ್ದು. ಒಂಥರ ಚೆನ್ನಾಗಿತ್ತು. ಜುನ್ನು ಅಂತೂ ಒಂದು ಸ್ವಲ್ಪನೂ ಹಠ ಮಾಡ್ದಲೆ ಅವಳ ಪಾಡಿಗಳು ಆಟಾಡ್ಕೊಂಡು ಎಷ್ಟು ಚೆನ್ನಾಗಿದ್ದಾಳೆ ನೋಡಿ. ಕರ್ದವ್ರ ಹತ್ರ ಎಲ್ಲರ ಹತ್ರನೂ ಹೋಗಿ ತುಂಬ ಚೆನ್ನಾಗಿ ಆಟಾಡ್ಕೊಂಡು ಮಗು ಸೈಲೆಂಟಾಗಿತ್ತು. ಅದನ್ನು ನೋಡಿ ನಂಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಈ ಥರ ಹೊರಗಡೆ ಬಂದಾಗ ಮಕ್ಕಳು ಹಠ ಮಾಡ್ದಲೆ ನೆಮ್ಮದಿಯಾಗಿ ಅವ್ರ ಪಾಡಿಗೆ ಅವ್ರು ಆಟಾಡ್ಕೊಂಡು ಇದ್ಬಿಟ್ರೆ ಆಗ ಸಂತೋಷ ಅಷ್ಟಿಷ್ಟಲ್ಲ.
ಹಾ, ಅಂಗಡಿ ಅಂಗಡಿ ನೂರೈವತ್ತು ಗ್ರಾಮಿಗೆ ಬಂದ್ರು ಪಾಪ.
ಇಲ್ಲ ಅಜ್ಜಿ, ನಂಗೆ ನೆನಪಿಲ್ಲ. ಇದು ಬಸ್ಸಮ್ಮ.
ಎಲ್ಲ ಹೇಳ್ಕೊಂಬಿಟ್ಟಾರೆ, ಎಲ್ಲ ಇದ್ ಮಾಡ್ಕೊಂಡು ಆ ತರ ಆಗುತ್ತೆ.
ಈ ಫೋಟೋದಲ್ಲಿ ಯಾರು ಹೇಳಿ? ಅದೇ ಬಸ್ಸಮ್ಮ. ಇವ್ರ ಇವ್ರ ಅಮ್ಮನ್ ನೋಡಿದ್ದೀನಿ.
ಆಮೇಲೆ ಇವತ್ತಿನವ್ರಿಗೆ ನೋಡಿ, ಇವತ್ತಿನವ್ರಿಗೆ
ಹ್ಞೂ, ಎಲ್ಲೋದ್ರ ಬಂಟಿ?
ಅವ್ರ ಅಕ್ಕನ್ ಮಾತಾಡ್ಸಲ್ಲ ನಮ್ ಸಮಾಜ.
ಓ ನೋಡಿ ಗೈಸ್, ಪುನೀತ್ ರಾಜ್ಕುಮಾರ್ಗೆ ಎಷ್ಟು ಫ್ಯಾನ್ ಫಾಲೋಯಿಂಗ್ ಇದೆ. ಹಳ್ಳಿ ಮನೇಲೂ ಫೋಟೋ ಇದೆ.
Three zero.
Sanju
ಹುವಿ ಆದ್ರೆ ಇಷ್ಟು ಅದ್ಭುತವಾಗಿ ಆಟ.
ಬೇಡ ಬಿಡಿ.
ಪಾಪುಗೆ ಗಿಫ್ಟ್ ಎಲ್ಲಾನು ಕೊಟ್ಟು ಇವಾಗ ಊಟ ಮಾಡೋಣ ಅಂತ ಬಂದು ಕೂತಿದ್ದೀವಿ. ನಾನ್ ವೆಜ್ ಊಟ ಗೈಸ್ ಇವತ್ತಿಲ್ಲಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಆಗಿ. ತುಂಬ ಅಂದರೆ ತುಂಬ ಜನಗಳು ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ. ಪ್ಲೀಸ್ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ನನ್ನ ವೀಡಿಯೋಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಮನೆ ಹತ್ರನೇ ತುಂಬ ಸಿಂಪಲ್ಲಾಗಿ ಮಾಡಿದ ಫಂಕ್ಷನ್ ಇದು. ಇನ್ನು
ಕೀರ್ತಿ ಹೆಂಗಿದ್ರು ಈ ಬಟ್ಟೆನ ಒಗೆ ಒಲೆಗೆ ಹಾಕ್ತೀಯಾ?
ಏ ಸೆಕೆ ಆಗ್ತಿತ್ ಕಣೆ.
ಬಿಡು.
ಗೊಂಡೆ ತೆಗಿತೀನಿ ತಡಿ.
ಗೈಸ್, ಫಂಕ್ಷನ್ ಎಲ್ಲ ಮುಗೀತು. ಎಲ್ಲಾರ ಮನೆಗೂ ವಿಸಿಟ್ ಮಾಡಿ ಬರ್ತೀವಿ ಅಂತ ಹೇಳಿ ಇವಾಗ ವಾಪಸ್ ಹೋಗ್ತಾ ಇದೀವಿ.
ಮನೆ ಹತ್ರ ಚೆನ್ನಾಗಿತ್ತು. ಓಟಿಗೆ ಬರ್ತದ.
ನಮ್ಮ ಅತ್ತೆ ಅವ್ರ ಊರಿಗೆ ಹೋಗ್ತಾ ಇದೀವಿ ಇವಾಗ. ಮಿಸ್ಟರ್ ವಿನಯ್ ಅವರ ಅಮ್ಮನ ಮನೆಗೆ, ಇವ್ರ ಮನೆಗೆ ಹೋಗ್ತಾ ಇದೀವಿ.
ಅಂಗಡಿ ಬಗ್ಗೆ ಹೇಳಿ.
ಕಮಾನ್ let.
ಅಲ್ಲಿ ನಮ್ಮ ಅತ್ತೆದ ಅಂಗಡಿ ಇದೆ.
ಹೇಳು, ಕರೆಕ್ಟಾಗಿ ಹೇಳು. ನೀನು ಟಿ ನಿನ್ನ ಟಿವಿ
ನಡಿ.
ಹೇಳಿ ಕೇಸರಿ
ಕೇಸರಿ ಬಾಯಲ್ಲಿ
ಕನ್ನಡದಲ್ಲೂ ಕೇಸರಿ.
ಆಮೇಲೆ ಕೇಸರಿ ತಿಂದು ಹೋಗಿತೀನಿ. ಕೀರ್ತಿ ಪೂರ್ತಿ ಕೇಸರಿ ಅವಾಗ.
ಇನ್ ಎಷ್ಟ್ ದೂರ ಹಾಕಿದ್ದೀರಾ ಕಾರ್ನ?
ನೀನ್ ಈ ತರ ಜಗಳ ಆಡೋದೆಲ್ಲ ಮಾಡ್ಬೇಡ ಕಣೆ ವಿಡಿಯೋ.
ಹಳ್ಳಿ ಮನೆ, ಹಳ್ಳಿ ವಾತಾವರಣ ಎಷ್ಟ್ ಚೆನ್ನಾಗಿರುತ್ತಲ್ವಾ? ಇಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದೀವಿ ಇವಾಗ. ವಿನೋಣ್ಣವರ ಅಮ್ಮನ ಮನೆ.
ಜನಗಳು
ನಾಲ್ಕು ಗಂಟೆ ಐದು ನಿಮಿಷ ಗೈಸ್ ಟೈಮ್ ಇವಾಗ.
ಚೆನ್ನಾಗಿದ್ದ ಬಾ.
ಎಂಟರ್ ಆದ್ವಿ ಗೈಸ್.
ದುಡ್ಡು ಕೊಡ್ತಾರೆ. ಹೊಡೇನು ಬಿಡು ಮಗನೇ, ನಿದ್ದೆ ಬರ್ತಾ ಐತೆ ಅವಳಿಗೆ.
ಅಂಡ್ ಇದೇ ನಮ್ಮ ಅತ್ತೆ ಮನೆ.
ನಿಧಾನ ನಿಧಾನ. ಚಾಕಿ ಚಾಕಿ ಏನ್ ಚಾಕಿ ಚಾಕಿ ಕೆಡ್ದ್ಬಿಟ್ಟ ಕಣ ನೀ.
ಊ ಮಕ್ಳು ನೋಡಿ ಗೈಸ್, ಇದೇ ನಮ್ಮ ಅತ್ತೆ ಮನೆ. ಅಂಡ್ ಇವರೇ ನಮ್ಮ ಅತ್ತೆ ವಿನೋ ಅಣ್ಣವ್ರಮ್ಮ. ಇದೇ ಅಂಗಡಿ. ಇವ್ರು ನೋಡಿ, ಅಪ್ಪ ಮಗಳು ಹೋದ ತಕ್ಷಣ ಫಸ್ಟ್ ಅಂಗಡಿಗೆ ಹೋಗಿದ್ದಾರೆ. ಹಲೋ, ಏನ್ ಬೇಕು ನಿಮ್ಗೆ? ಅಂಗಡಿಗೆ ಬಂದ ತಕ್ಷಣ ತಿನ್ನೋದೇ ಇನ್ನ. ಗೈಸ್, ಇವಾಗ ನಮ್ಮ ಕೃಪಕವ್ರ ದೊಡ್ಡಪ್ಪನ ಮನೆಗೆ ಹೋಗ್ತಾ ಇದೀವಿ. ಇನ್ the sense ನಮ್ಗೆ ಇನ್ನೊಬ್ರು ಅತ್ತೆ ಮನೆ ಹೋಗೋಣ ಎಲ್ಲ ನಮ್ಮ ಅತ್ತೆ ಮಾವ ಅವರ ಕುರಿ. ಕೀರ್ತಿ ಬೆಳ್ಸಿದ್ ಮರಿ.
ಹಾ, ನಾನೇ ಬೆಳ್ಸಿದ್ದು, ನಾನೇ ಬೆಳ್ಸಿದ್ದು.
ಗೈಸ್, ನಾನ್ ಬರೋದೇ ಅಪರೂಪ ಇಲ್ಲಿಗೆ ಅಂತ ಒಂದ್ ಸ್ವಲ್ಪ ಬಿಸ್ಕೆಟ್ ಎಲ್ಲಾನು ಜೋಡಿಸ್ಕೊಡ್ತಾ ಇದ್ದೀನಿ ಅತ್ತೆಗೆ.
ಆ ಬಿಸ್ಕೆಟ್ ಅಷ್ಟು ಜೋಡಿಸಿದ್ರೆ ಅವಳಿಗೆ ಎರಡು ಬಿಸ್ಕೆಟ್ ಕೊಡ್ತಾರೆ, ಅದಕ್ಕೆ ಜೋಡಿಸ್ತಾ ಇದ್ದಾಳೆ.
ಹಂಗೇನೋ ಇಲ್ಲ, ನೀವ್ ಆತರ ಎಲ್ಲ ಅನ್ಕೋಬೇಡಿ ಗೈಸ್.
ಸೀರಿಯಸ್ಲಿ ಗಾಯ್ಸ್,
ಇದು ನಮ್ಮ ಅತ್ತೆ ಅಂಗಡಿ, ಅಂಗಡಿ ಎಲ್ಲ ನಮ್ದೇ. ಏನ್ ಎರಡು ಬಿಸ್ಕೆಟ್ ಅಲ್ಲಿ
ಇಪ್ಪತ್ತು ರೂಪಾಯಲ್ಲಿ ಇಪ್ಪತ್ತು ಅವ್ರ ಆಡೋರ್ ನೀವು.
ಹೋಗುವಾಗ ಒಂದ್
ಪ್ಯಾಕ್ ತಗೊಂಡ್ ಹೋಗ್ತಾಳೆ ಹಾಸನ್ಗೆ ದಿನ ಕಾಫಿ ಹಚ್ಕೊಂಡ್ ತಿನ್ನಕ್ಕೆ.
ನಾನು ಒಂದ್ ಬಿಸ್ಕೆಟ್ ಅಲ್ಲೇ ಎಷ್ಟ್ ದಿನ ಜೀವನ ನಡ್ಸಕ್ಕಾಗುತ್ತೆ?
ಇಲ್ಲಾಂದ್ರೆ ಬಿಸ್ಕೆಟ್ ತಗೊಂಡು ಅದೇ ಅದೇ ಬೇಕಾದ್ರೆ ಬಿಸ್ಕೆಟ್ ಹಚ್ಕೊಂಡು.
ಇನ್ನೊಂದ್ ನಾಲ್ಕು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತಗೊಬನ್ನಿ ಕೀರ್ತನ ಅವ್ರೆ. ಹ್ಯಾಪಿ ಹ್ಯಾಪಿ ತುಂಬಣ.
ಎಲ್ಲಿದೆ?
ಅಲ್ಲೇ ಬಾಕ್ಸ್ ಅಲ್ಲಿ ಇರ್ಬೇಕು ಹೋಗು. ಕೀರ್ತಿ, ಮೂರನೇದು ನಾಲ್ಕನೇದು ಬಾಕ್ಸು ಆ ಕಡೆಗೆ ಲೆಕ್ಕ ಹಾಕ್ಬಿಡ್ತಗೆ.
ಏನ್ ಬೇಕು?
ದುಡ್ಡು ಕೊಡ್ರಾ? ನೋ ಪೈಸೆ? ಮತ್ ಹೆಂಗ್?
No ಪೈಸೆ then no mango juice. ಮನೇಲಿ ಹೋಗಿ ಲೆಮನ್ ಜ್ಯೂಸ್ ಕುಡಿಯೋಗಿ.
ನೀವು ಮಾಡೋ ಕೆಲಸ ಇಲ್ವಾ? ಬನ್ನಿ ಸದ್ಯಕ್ಕೆ ಹೋಗೋಣ, ಕುಂಟೆ ಪಿಲ್ಲಾಡೋಣ ಹಂಗೆ ಸದ್ಯಕ್ಕೆ ಹೋಗೋಣ, ಬರ್ತೀರಾ?
ನಿಂಗೇನ್ ಬೇಕು?
ಪಟಾಕಿ.
ಪಟಾಕಿ. ಲಿಪ್ಸ್ಟಿಕ್ ಯಾರ್ದೋ.
ಅತ್ತೆ ಮನೆಯಿಂದ ಹೊರಡ್ತಾ ಇದೀವಿ ಗೈಸ್, ಡೈರೆಕ್ಟ್ ಹಾಸನ್.
ಈ ತಾತಕ್ಕೆ ತಾತಕ್ ಬಾಚಿ ಬಾಚಿ ತಾತಕ್ಕೆ.
ಜುನು ಬಾಯ್, ಜುನು ಬಾಯ್.
ಹಾ, ಅತ್ತಕ್ ಬಾಚಿ.
ಇವರು ನಮ್ಮ ಮಾವ.
ಯಾವಾಗ?
ನಮ್ಮ ಅತ್ತೆ ಮಾವ ಇಬ್ಬರು ನನಗೆ ಸೆಕೆಂಡ್ ಪೇರೆಂಟ್ಸ್ ಇದ್ದಂಗೆ, ಎರಡನೇ ತಂದೆ ತಾಯಿ ಅಂತಲೇ ಹೇಳ್ಬೋದು. Because ಇವರಿಬ್ಬರು ಚಿಕ್ಕದ್ರಿಂದನೂ ನನ್ನ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಅತ್ತೆ ಮಾವ ಅನ್ನೋಕ್ಕಿಂತ ಅಪ್ಪ ಅಮ್ಮ ಅಂದರೆ ತಪ್ಪಾಗಲ್ಲ.
ಚಪ್ಪಲಿ ತಗೊಂಡ್ರಮ್ಮ. ಹಾ ಸರಿ, ಬಾಯ್ ಬಾಯ್ ಮಾಡಮ್ಮ ಚಿನ್ನಮ್ಮ, ಬಾಯ್ ಬಾಯ್ ಮಾಡು.
ಹ್ಮ್
ಸರಿ ಸರಿ ಅಣ್ಣ, ಆಯ್ತು.
ಕುರಿಗಳು.
ಸರಿ, ಬಾಯ್.
ಬಾಯ್ ಬಾಯ್.
ನಡಿ, ಇನ್ನೆಷ್ಟೊತ್ತು ನೋಡ್ತೀಯ ಅಲ್ಲಿ ಅಂಗಡಿನ?
ಬಾಯ್.
ಸರಿ ಸರಿ ಅಣ್ಣ, ಆಯ್ತು.
ಅವನ ಅಂಗಡಿ ನೋಡೋಕೆ ಬಿಡಲ್ವಲ್ಲ.
ಎಲ್ಲರಿಗೂ ಬಾಯ್ ಹೇಳಿ ಇವಾಗ ಹೋಗ್ತಾ ಇದೀವಿ. ಟೈಮ್ ಇವಾಗ ಆರು ಗಂಟೆ ಆಗಿದೆ. ಇಷ್ಟೊತ್ತಿಗೆ ಮಕ್ಕಳೆಲ್ಲ ಬಂದಿರ್ತಾರೆ ಟ್ಯೂಷನ್ಗೆ.
ಇಲ್ಲೇ ಬಿಟ್ಟು ಹೋಗಿದ್ರು.
ಅದು ವಿಡಿಯೋ ಕಾಣಿಸಲ್ಲ ಅನ್ಸುತ್ತೆ.
ಇಲ್ಲೊಬ್ರು ನೆಂಟರು ಮನೆ ಇದ್ದಿದ್ದ ಕಾರಣ ನಾವ್ ಇಲ್ಲಿಗೆ ಬಂದು ಹೋಗ್ತಾ ಇದೀವಿ. ಸೊ ಇಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ಬೆಳಗ್ಗೆ ಇಲ್ಲಿಂದನೇ ಹತ್ಬಿಟ್ಟು ಟ್ರೈನ್ ಇಲ್ಲಿಗೆ ಬರ್ತದೆ ಹಾಸನಿಂದ.
ಹ್ಞೂ ಕಣೆ, ಇಲ್ಲಿಂದಲೇ ಎತ್ತು, ಅಲ್ಲವ್ರನ್ನ ಪಿಕಪ್ ಮಾಡ್ಕ ಮನೆ.
ಪರವಾಗಿಲ್ಲ, ಸುಪ್ರಿಯಾ ಬರ್ತಾಳೆ ಕಣ.
ಎಲ್ಲಿದ್ಯಾ?
ನಿತ್ಯ ಅವ್ರು ಮಾಡಿರೋದು ತುಂಬಾ ಚೆನ್ನಾಗಿದೆ.
ಅವರಲ್ವಾ?
ಗೈಸ್, ಇಲ್ಲಿಂದ ಹೋಗ್ತಾ ಇಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಡೈರೆಕ್ಟ್ ಹಾಸನೆ. ಟ್ಯೂಷನಿಗೆ ಮಕ್ಳೆಲ್ಲರೂ ಬಂದಿರ್ತಾರೆ, ಬಟ್ ಟ್ಯೂಷನ್ ಮ್ಯಾಮೇ ಇಲ್ಲ ಇವತ್ತು. ಬನ್ನಿ ಹೋಗೋಣ.
ಹೌದಾ?
ಇದ್ದೀವಿ ಗೈಸ್, ದೊಡ್ಡಪುರದಿಂದ ಮುಂದೆ ಹೋಗ್ತಾ ಇದ್ದೀವಿ. ಇನ್ನು ಡೈರಿ ಬಂದಿಲ್ಲ. ಹಾಸನ್ ಒಳಗಡೆ ಹೋಗ್ತಾ ಇದೀವಿ. ನನ್ನ ಫೇವ್ರೇಟ್ ದೇವಸ್ಥಾನ ಬರುತ್ತೆ ನೋಡಿ ಗೈಸ್. ಈಗ ಇಲ್ಲಿ ಉಡಿಸ್ಲಮ್ಮನ್ ದೇವಸ್ಥಾನ.
ತಾತ ಕಡೆಗೆ ಬರ್ತಾವ, ತಾತ ಕಡೆಗೆ.
ರಾರಾ ರಾ ರಾಮ ರಾಮ.
ತಾತ ತಾತ ಕಡೆ.
ನಗರ ಎಂಟ್ರಿ ಆದ್ವಿ.
ಹ್ಞೂ ಸರಿ, ಇಳಿತಾಳ ತಡಿ, ಇನ್ನು ಎರಡು ನಿಮಿಷ ತಡಿ.
ಕರೆಕ್ಟಾಗಿ ಟೈಮ್ ಇವಾಗ ಎಂಟು ನಲ್ವತ್ತಾರು. ನಮ್ ಜುನ್ನು ಅಂತೂ ಇಳಿ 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 ಅಂತ ಹಿಂಸೆ ಕೊಡ್ತಾವಳೆ.
ಹಾ, ಹೆಚ್ಚಾಡ್ಬೇಡ.
ನಾನೇ ಫೈನಲಿ ಮನೆಗೆ ಬಂದೆ ಗೈಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching.